A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಡಿಎಂಪಿ ಕುಟುಂಬದವರಿಂದ ಹೋಟೆಲ್ ಮೌರ್ಯ ಶುಭಾರಂಭ. ಸುದ್ದಿಯ ವಿವರ. ಕೋಲಾರ ತಾಲೂಕಿನ ಮಡಿವಾಳ ಕ್ಯಾಲನೂರು ಕ್ರಾಸ್, ಹೆಚ್ ಕ್ರಾಸ್, ಕೋಲಾರ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಡಿಎಂಪಿ ಕುಟುಂಬದವರಿಂದ ಹೋಟೆಲ್ ಮೌರ್ಯ ಶುಭಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೊಸಕೋಟೆಯ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರವರು ಉದ್ಘಾಟಿಸಿ ಡಿಎಂಪಿ ಕುಟುಂಬದವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಡಿಎಂಪಿ ಕುಟುಂಬದ ದಿನೇಶ್ ಸಿಎನ್, ನಿರ್ದೇಶಕರು, ನೆಲಬಾಗಿಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ನಿಯಮಿತವರು ನೂತನ ಹೋಟೆಲ್ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಎಂಪಿ ಕುಟುಂಬದವರಾದ ಮಂಜು, ಪ್ರಭು ಮತ್ತು ಕುಟುಂಬಸ್ಥರು ಹಾಗೂ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಬೆಳ್ಮಾರ್ನಹಳ್ಳಿ ಆನಂದ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪರ್ವೀಜ್ ಅಹಮದ್.
ಹಾಂ. ಹಾಂ, ಸರಿ ಸರಿ. ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ.
ನಮ್ಮದು ಹೆಚ್ ಕ್ರಾಸ್ ಪಕ್ಕದಲ್ಲೇ ಚಿಕ್ಕೊಂಡಹಳ್ಳಿ. ಈಗ ಒಂದು ಗ್ರಾಮೀಣ ಪ್ರದೇಶ ಇದು. ನಮ್ಗೆ ಅಟ್ಯಾಚ್ಡು ಇಂಡಸ್ಟ್ರಿಯಲ್ ಏರಿಯಾ ಇದೆ.
Industry.
ಹಾಗಾಗಿ ಒಂದು ಚೆನ್ನಾಗಿರೋಂಥ ಒಂದು ರೂಮ್ಸ್ ಕೊಟ್ಟು ಒಂದೊಳ್ಳೆ ಅನುಕೂಲಕವಾಗಿ ರೂಮ್ ಇಲ್ಲ ಇರೋಂಥ ಎಲ್ಲ ಜನರು ಸಿಗಬೇಕಂತೇಳಿ ನಾವು ಇಲ್ಲೊಂದು ಬಾರು, ರೆಸ್ಟೋರೆಂಟು, ಆಮೇಲೆ ಗಾರ್ಡನ್ ರೆಸ್ಟೋರೆಂಟ್ ಅಂತ ಹಿಂದ್ಗಡೆ ಮಾಡ್ತಾಯಿದ್ವಿ.
ಸ್ವಲ್ಪ
ರೂಮ್ಸ್ ಎಲ್ಲ ಒಂದು ಪ್ರೀಮಿಯಂ ಕ್ವಾಲಿಟಿಯಾಗಿ ಮಾಡಿದ್ದೀವಿ. ಎಲ್ಲರಿಗೂ ಸಿಗಬೇಕಂತೇಳಿ ನಾವು ಇಲ್ಲಿ ಈ ಒಂದು ಭಾಗದಲ್ಲಿ ಮಾಡಿದ್ದೀವಿ.
ಸರ್, ನೇಮ್ ಏನು?
ಹೋಟೆಲ್ ಮೌರ್ಯ ಅಂತ.
ಎಲ್ಲಿ ಬರುತ್ತೆ ಸರ್?
ಇದು ಬಂದು ಕೈವಾರ ಕ್ರಾಸ್, ಮಡಿವಾಳ ಸರ್ವೆ ನಂಬರ್.
ಲೊಕೇಶನ್?
ಆಮೇಲೆ ಇಲ್ಲಿ ಏನೇನು ವಿಧವಾದ ತಿಂಡಿಗಳು, ತಿನಿಸುಗಳು ಮತ್ತು
ಸರ್,
ಅಲ್ಲ, ಏನೇನು ಸಿಗತ್ತೆ ನಿಮ್ಮ?
ಆಹಾರ ಪದಾರ್ಥಗಳು ಏನೇನು ಸಿಗ್ತವೆ ಅಂತ?
ಅಂದರೆ ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ. ಯಾಕಂದ್ರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಇನ್ನೂ ಮೆನು ರೆಡಿ ಮಾಡಿಲ್ಲ. ಎಲ್ಲ ಥರ ತಿಂಡಿಗಳು ಸಿಗುತ್ತೆ. ಚೈನೀಸು, ನಾನ್ ಹಾಂ, ಹೌದು, ಲಾಡ್ಜಿಂಗ್ ಇದೆ.
ಲಾಡ್ಜಿಂಗ್ ಅಂತ ಹಾಕಿದ್ದೀರ, ಲಾಡ್ಜಿಂಗ್ ಅಂತ.
ಚೆಕ್ ಇನ್ 11:30 ಇದೆ. ಚೆಕ್ಔಟ್ ಆಫ್ಟರ್ ಮಾರ್ನಿಂಗ್ 11:30ಗೆ ಚೆಕ್ಔಟ್ ಇದೆ.
Non AC, non AC ಎರಡೂ ಇದೆಯಾ?
ಎಸಿನೂ ಇದೆ, ನಾನ್ ಎಸಿನೂ ಇದೆ.
Sir, Hotel timings sir?
deluxe room ಇದೆ, ನಾರ್ಮಲ್ ಇದೆ. Hotel time 24 hours room. Rooms ಬಂದು 24 ಅವರ್ಸ್ ಇರುತ್ತೆ.
ಅಲ್ಲ, ಹೋಟೆಲ್
24 ಅವರ್ಸ್.
ಹೋಟೆಲ್.
ಹೋಟೆಲ್ ಬಂದ್ಬಿಟ್ಟು ಮಾರ್ನಿಂಗು 9ಗೆ ಸ್ಟಾರ್ಟ್ ಆಗುತ್ತೆ. 9ರಿಂದ ಈವ್ನಿಂಗ್ 10ವರೆಗೂ ಇರುತ್ತೆ.
ಆಮೇಲೆ ಏನೇನು ವೆರೈಟೀಸ್ ಏನಿದೆ ಅಂತ?
ಏನು ಸ್ಪೆಷಲ್ಸ್ ಏನೇನಾ?
ಸರ್, ಸ್ಪೆಷಲ್ಸ್ ಅಂತ ಅದು ಹೇಳಿದಲ್ಲ, ಇನ್ನೂ
ಸ್ಪೆಷಲ್ ಏನು?
ಏನಿಲ್ಲ. ಓಕೆ ಓಕೆ
ಇವತ್ತು ಓಪನ್ ಆಗಿರೋದು. ಹಾಗೆ ಸ್ಪೆಷಲ್ಸ್ ಇನ್ನು ಆಡ್ ಮಾಡಿ ನಾನು ನೋಡ್ತೇನೆ.
ಸರ್, ಯಾರಿಗೆ ಗೆಸ್ಟ್ ಯಾರು ಬಂದಿದ್ದೀವಿ?
ಸರ್, ಗೆಸ್ಟ್ ಈಗ ನಮ್ಮ ಹೊಸಕೋಟೆ ತಾಲೂಕು ಮಾನ್ಯ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು ಇನ್ನೇನು ದೇವನಹಳ್ಳಿ ಬಿಟ್ಟಿದ್ದಾರೆ.
ಸರ್.
ನೀವು ಒಂದು 10 ನಿಮಿಷ ವೇಟ್ ಮಾಡಿ ಬರ್ತಾರೆ, ಆಲ್ರೆಡಿ ಆನ್ the way ಇದ್ದಾರೆ.
ಆಮೇಲೆ ಈ ಒಂದು ನೀವು ಎಲ್ಲ ಸೇರಿ ನಿಮ್ಮ ಅಣ್ಣ ತಮ್ಮಂದರು ಎಲ್ಲ ಕುಟುಂಬಸ್ಥರು ಅವ್ರಿಗೆಲ್ಲ.
ಹೌದು ಸರ್, ನಮ್ದು ಅದೇ DMP ಅಂತ ಒಂದು ಲೋಗೋ ನೀವು ನೋಡಿರ್ಬೋದು. ನಾನು ದಿನೇಶ್ ಅಂತ, ಇವ್ನು ಮಂಜು, ಇವ್ನು ಪ್ರಭು. ಅದೇ ನಮ್ದು ಲೋಗೋ DMP ಅಂತ.
ದಿನೇಶ್, ಮಂಜು, ಪ್ರಭು.
ನೀವೆಲ್ಲ ಸೇರಿ ಕುಟುಂಬಸ್ಥರು ಒಂದು ಓಪನ್
ಹೌದು, ನಾವು ಕುಟುಂಬಸ್ಥರು ಎಲ್ಲರೂ ಸೇರಿ ನಾವು ಒಟ್ಟಿಗೆ ಇದ್ದೀವಿ, ನಾವೇ ಮಾಡ್ತೀವಿ.
ಸರ್, ಹೆಂಗೆ ಈ ಫೀಲ್ಡ್ ನಿಮ್ಗೆ ಹೊಸದಾ ಇಲ್ಲ ಮೊದಲು ಅನುಭವ ಇದೆಯಾ?
ಮಾಡಿ.
ಇಲ್ಲ ಸರ್, ಅನುಭವ ಇಲ್ಲ, ಹೊಸ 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 ಅನುಭವ.
ಹೊಸದಾಗಿ.
ನಮ್ಮ ಜೊತೆಗಳಿರೋದು ಇದ್ದಾರೆ, ಸ್ನೇಹಿತರದಿದೆ.
ಸ್ನೇಹಿತರದಿದೆ.
ಅವ್ರ ಹತ್ರ ಅನುಭವ ಪಡ್ಕೊಂಡು ನಾವು ಮಾಡ್ಬೇಕಂತ ತಿಳ್ಕೊಂಡು ಮಾಡಿದ್ವಿ.
ಇದು ಅಡುಗೆ ಭಟ್ರು ಯಾವ ಕಡೆಯವರು? ಇಲ್ಲಿ ಕೈ ಲೋಕಲ್ಲ, ಬೇರೆ ಕಡೆ?
ಸರ್, ಇನ್ನೂ ಸೆಟೇಟ್ ಆಗಿಲ್ಲ, ಇನ್ನೂ ಆಗಿಲ್ಲ.
ವೆರೈಟೀಸ್ ಇನ್ನೂ ಆಗಿಲ್ಲ.
ನೀವು ಇದೆಲ್ಲ ಬೇಕಾದ್ರೆ ಇನ್ನೂ ಒಂದು ಅಟ್ಲೀಸ್ಟ್ ಒನ್ ವೀಕಲ್ಲಿ ನಿಮ್ಗೆ ಪರ್ಫೆಕ್ಟಾಗಿ ಎಲ್ಲ ಸಿಗುತ್ತೆ.
ಆಗಲಿ.
ಆಯ್ತು.
ಯಾಕಂದ್ರೆ ಇವತ್ತು ನಾನೊಂದು ಹೇಳೋದು, ನಾಳೆ ಅದು ಇಲ್ಲದೆ ಇರೋದು ತಪ್ಪಾಗುತ್ತಲ್ವಾ?
ನಾಳೆ ಸ್ವಲ್ಪ
ಯಾಕಂದ್ರೆ ಮೀಡಿಯಾ ಮುಂದೆ ಏನು ಹೇಳೋದು ನಿಜ ಹೇಳಬೇಕು. ಮೀಡಿಯಾ ಮುಂದೆ ನಾನು ಇವತ್ತು ಏನೋ ಹೇಳಿರ್ತೀನಿ, ನಾಳೆ ಅದು ಇರಲ್ಲ ಅಂದರೆ, ಹಾಗಾಗಿ ಅದು ಇನ್ನೂ ಸೆಟೇಟ್ ಆಗಿಲ್ಲ. ನಾನು ಹೇಳ್ತೀನಿ ಸರ್.
ಫುಡ್ಡು ನೀವು ಪಾರ್ಸಲ್ಲು ಏನಾದರೂ ಕೊಡೋ ಬುಕ್ಕಿಂಗ್ಸು?
ಸರ್, ಎಲ್ಲ ಪ್ಲ್ಯಾನ್ ಇದೆ ಸರ್, ಎಲ್ಲ ಪ್ಲ್ಯಾನ್ ಇದೆ, ಹಾಂ, ಕೊಡ್ತೀವಿ.
ಹ್ಞೂ. ಆಮೇಲೆ ಪಾರ್ಟಿ ಹಾಲ್ಗೆ ಅಂಥವು ಏನಾದರೂ ಇಲ್ಲಿ ಅವೈಲಬಿಲಿಟೀಸ್ ಏನು?
ಪಾರ್ಟಿ ಅಲ್ಲಿ ಟೆರೆಸ್ ಮೇಲೆ ಮಾಡಿಲ್ಲ ಸರ್, ಅದು ಮಾಡಬೇಕು.
ಹಾಂ.
ಇನ್ನು ಹಿಂದ್ಗಡೆ ಗಾರ್ಡನ್ ರೆಸ್ಟೋರೆಂಟ್ ಮಾಡಬೇಕು, ಮೇಲ್ಗಡೆ ಟೆರೆಸ್ ಇದೆ, ಅದು ಮಾಡಬೇಕು ಸರ್.
ಹ್ಞೂ.
ಒಟ್ಟಾರೆಯಾಗಿ ಕೋಲಾರಿಂದ ಎಚ್ ಕ್ರಾಸ್ವರೆಗೂ ಇಲ್ಲದೇ ಇರೋದಂಥ ಒಂದು ಪ್ರಯತ್ನವನ್ನು ಗಟ್ಟಿ ಪ್ರಯತ್ನ ಮಾಡಿದ್ದೀರಾ.
ಹೌದು ಸರ್.
ಶುಭವಾಗಲಿ sir.
Thank you sir. Thank you sir.
ಧನ್ಯವಾದ. ನೀವೇನು ಮಾತಾಡಿ.